ಹಾಂ, ನಾವು ಸಪೋರ್ಟ್ ಅನ್ನಕ ತಾಯಿ ಮಗಳು ರೀಲ್ಸ್ ಮಾಡ್ತಿದ್ದೇವೆ ರೀ. ಅದಕ್ಕೆ ನಾ ಆಕಿಗೆ ಸಪೋರ್ಟ್ ಮಾಡ್ತಿದ್ದೆ ರೀ. ಮತ್ತೊಂದು ಯಾವುದಕ್ಕೂ ಸಪೋರ್ಟ್ ಮಾಡ್ತಿದ್ದಿಲ್ಲ ರೀ ನಾನು. ನನ್ನ ಮಗಳು ಮುಂದೆ ಬರಲಿ, ಆಕೆ ಓದಲಿ, ಆಕೆ ದೊಡ್ಡ ವ್ಯಕ್ತಿ ಆಗಲಿ, ದೊಡ್ಡ ಇದು ಆಗಲಿ ಅಂತಂದು ಮಾಡ್ತಿದ್ದೆ ರೀ. ಅವ ಖಾಜಾ ಭಾಳ ನಮಗೆ ಮೋಸ ಮಾಡಿ ನಮ್ಮ ಹುಡುಗಿ ತೊಗೊಂಡು ಹೋದ ರೀ. ನಮ್ಗೆ ಹೇಳಿಲ್ಲ ಕೇಳಿಲ್ಲ. ನಾ ಇದ್ರ ಬಗ್ಗೆ ಬಂದು ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಅಂತೀರಿ ಹೇಳ್ತೇನೆ. ನನ್ನ ಮಗಳಿಗೆ ನಾ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ರೀ. ನನ್ನ ಮಗಳು ದೊಡ್ಡ ವ್ಯಕ್ತಿ ಆಗಲಿ ಅಂತ ಮಾಡೇನಿ ಹೊರತು ನಾನು ಹಿಂಗೆ ಖಾಜಾ ಮೋಸ ಮಾಡ್ತಾನಂತ ನಾ ತಿಳ್ಕೊಂಡಿಲ್ಲ ರೀ. ಅವ ಖಾಜಾ ನನಗೆ ಹೆದರ್ಕೆ ಬೆದರಿಕೆ ಹಾಕಿದ ರೀ. ನೋಡಿರಿ ನಿಮ್ಮ ಹುಡುಗಿ ಮತ್ತು ಏನು ಕೇನ್ರ ನೀವು ಹಿಂದೆ ಇದು ಆದ್ರೆ ನಿಮ್ಮ ಮತ್ತು ನಿಮ್ಮನ್ನೆಲ್ಲರನ್ನು ಒದ್ದು ಒಳಗೆ ಹಾಕ್ತಾನೆ ಅಂದ ರೀ. ಅದಕ್ಕೆ ನಾನು ಹೆದರಿ ಸುಮ್ಮನೆ ಇಷ್ಟು ದಿನ ಹಿಂದೆ ಕುಂತಿದ್ದೆ ರೀ. ಮತ್ತು ಈಗ ಇವರೆಲ್ಲರೂ ನಮ್ಮ ಬೆಂಬಲಾಗಿ ಬಂದಾರ ರೀ. ಈಗ ಅದಕ್ಕೆ ನಮ್ಮ ಮಗಳು ನಾವು ಬೇಕಂತ ನಾ ಕೇಳ್ಕೊತೇನೆ ರೀ. ಇಷ್ಟೇ ರೀ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ನಮ್ಮ ಮನ್ಯಾಗ ಬಂದು ಇಪ್ಪತ್ತು ದಿನ ಆಗೈತೆ ರೀ. ಆಕೆ ಒಟ್ಟು ಹೇಳಿದ್ದಿಲ್ಲ ರೀ ಸರ್.
ಅಲ್ಲಿ ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ಆಕೆ ಹೋದ್ಮೇಲೆ ಗೊತ್ತಾಗಿದ್ದು ರೀ ಸರ್.
ಯಾವಾಗ ಹೋಗಿದಾರೆ ಅವರು?
ಆಕೆ ಇಪ್ಪತ್ತೇಳನೇ ತಾರೀಕಿಗೆ ಹೋಗ್ಯಾಳ ರೀ ಸರ್, ಆರನೇ ತಿಂಗ್ಳ್ದಾಗ ರೀ.
ಯಾವ ಇಪ್ಪತ್ತೇಳು? ಆರನೇ ತಿಂಗಳು ಇಪ್ಪತ್ತೇಳು.
ಹ್ಞೂ ರೀ ಸರ್.
ಇದು ಎಷ್ಟು ತಿಂಗಳಮ್ಮ?
ಮದುವೆ ಆಗಿದ್ದು ಏಪ್ರಿಲ್
ಇದು ಎಷ್ಟು ತಿಂಗಳು?
ಒಂಬತ್ತು
ಇದು ಎಷ್ಟು ತಿಂಗಳದು?
ನಾನು ಏನಲ್ರಿ ಇದು?
ಒಂಬತ್ತು ಒಂಬತ್ತನೇ ತಿಂಗಳು ಒಂಬತ್ತು
ಅಲ್ಲ, ಇದು ಒಂಬತ್ತನೇ ತಿಂಗಳದು ಹೌದಲ್ಲ?
ಹ್ಞೂ
ಆರನೇ ತಿಂಗಳಿಂದ ಒಂಬತ್ತನೇ ತಿಂಗಳ ಎಷ್ಟು ತಿಂಗಳು ಗ್ಯಾಪ್?
ಒಂಬತ್ತು ತಿಂಗಳ ಮೂರು ತಿಂಗಳ.
ಅಲ್ರಿ, ಅದ ರೀ. ಆಕೆ ಹೋಗಿ ನಮಗೇನು ಇದು ಮಾಡಲಿಲ್ಲ ರೀ. ನಮ್ಗೆ ಜೀವದ ಬೆದರಿಕೆ ಹಾಕಿದ್ರು ಅವ್ರು.
ಅಲ್ಲ, ಈಗ ನಾಳೆ ಯಾಕಂತ ನಿಮಗೆ ಅವ್ರಿಗೆ.
ಅಲ್ಲ, ಈಗ ಕೇಳಿ ಮೇಡಮ್, ಹಿಂದೂ ಪರ ಸಂಘಟನೆಗಳು ನಿಮ್ಮ ಪರವಾಗಿ ಬೆಂಬಲ ಮಾಡ್ತಾ ಇದಾರೆ, ಅವ್ರು ಹೋರಾಟ ಮಾಡ್ತಾ ಇದಾರೆ, ಅದೆಲ್ಲ ನಿಮ್ಮ ಮೇಲೆ ಸಾಕಷ್ಟು ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಇದ್ದಾವೆ. ಒಂದು ಇಪ್ಪತ್ತೆಂಟು ಇಪ್ಪತ್ತು ಏಪ್ರಿಲ್ ಮದುವೆ ಆದ್ರೂ ಕೂಡ ನೀವು ಯಾಕೆ ಸುಮ್ಮನೆ ಇದ್ರಿ? ಆ ಮಗಳು ಬಂದ ತಕ್ಷಣ ಆಕ್ಟಿವಿಟೀಸ್ ಆದ್ರೂ ಗೊತ್ತಿರ್ಬೇಕಲ್ಲ, ಮಗಳು ಅವಳ ಏನಾದ್ರೂ ತಾಳ್ಯಾರ ಕಟ್ಕೊಂಡಿರ್ತಾಳ ಒಂದೇನಾದ್ರು ಅದನ್ನು ಗೊತ್ತಾಗಿಲ್ಲ.
ನ ನಮಗೆ ಈ ಕೊಳ್ಳಾಗ ತಾಳಿನೇ ಇಲ್ರಿ ಸರ್.
ಎರಡನೇದು ಎರಡನೇದು ನೀವು ಹೇಳಿದ್ರಿ ಈಗ ಮುಸ್ಲಿಮು ಖಾಜಾ ಬೇರೆ ಧರ್ಮದವ್ರು ಅಂತ ಗೊತ್ತಾಯ್ತು, ಅವ್ರ ಜೊತೆ ನೀವು ರೀಲ್ಸ್ ಮಾಡಿದಿರಿ, ನಿಮ್ಮ ಮಗಳು ಅವ್ರ ಜೊತೆ ಸುತ್ತಾಡಿದ್ದಾರೆ, ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲಿಲ್ಲ?
ಆವಾಗ ನಾವು ಹಿಂಗಲ್ರಿ, ಒಂದೇ ಮನೆಯವ್ರ ಥರ ಅಕ್ಕ ತಂಗಿಯರ ಥರ ಇರೋಣ್ರಿ, ನೀವು ನೀವು ನಾವು ಫ್ಯಾಮ್ಲಿ ಆಗಿರೋಣ್ರಿ ಅಂತಂದ್ರು ರೀ ಸರ್ ಅವರು. ಫ್ಯಾಮ್ಲಿ ಅನ್ಕೋತನ ನಮ್ಮನ್ನು ಮೋಸ ಮಾಡಿ ನಮ್ಮ ಮಗಳಿಗೆ ತಲೆ ಕೆಡಿಸಿ ಹೋದಾರ್ರಿ ಅವರು.
ಹೇಳ್ರಿ, ನೀವು ಪಾಲಕರಾಗಿ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇತ್ತಲ್ರಿ. ಇದೇ ಶ್ರೀರಾಮ್ ಸೇನೆ ಅವ್ರು ಎಷ್ಟು ಪ್ರಚಾರ ಮಾಡ್ತಾರ್ರಿ, ಅನ್ಯ ಧರ್ಮದವ್ರ ಜೊತೆ ನೀವು ಹುಡುಗಿಯರ್ ಚಂದ ಇರ್ರಿ, ನಿಮ್ಮ ಪಾಲಕರು ಇದ ಪ್ರಮೋದ್ ಮತ್ತಲಕ್ ಎಷ್ಟು ಸಲ ಹೇಳ್ತಾರೆ ಪಾಲಕರಿಗೆ. ಅವಾಗ ನಿಮಗೆ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಕಾಣ್ಲಿಲ್ಲ. ಅವಾಗ ನೀವು ಯೂಟ್ಯೂಬರ್ ಚೆನ್ನಾಗಿ ದುಡ್ಡು ಬರ್ತಿತ್ತು, ನಿಮ್ಮ ಮಗಳು ದುಡ್ತಿದ್ಲು, ಅವಾಗ ನಿಮ್ಗೆ ಮುಸ್ಲಿಂ ಹಿಂದೂ ಕಾಣ್ಲಿಲ್ಲ. ಈಗ ನೀವು ನೀವು ಮಿಸ್ಟೇಕ್ ಮಾಡ್ತೀರಿ, ಹಿಂದೂ ಪರ ಸಂಘಟನೆ ನಿಮ್ ಬೆಂಬಲಕ್ಕೆ ನಿಲ್ತಾರ ಅಂದ್ರೆ ನಿಮ್ ರೆಸ್ಪಾನ್ಸಿಬಿಲಿಟಿ ಇರ್ತಲ್ಲಪ್ಪ, ಫಾದರ್ ಸಮಾಜ ಮಗಳು ಏನ್ ಮಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ ಅಂತ.
ನಂದೆ ರೀ ಅಂದರು ಅವರು ಬೆಂಬ್ಲಕ್ಕೆ ಅಂತಲ್ರಿ, ಪಾಪ ಅವರು ಒಂದು ಇದಕ್ಕಂತ ಹೋರಾಡ್ತಾರಲ್ರಿ. ಈಗ ಅವ ನಮಗೆ ಹಿಂಗ್ಯಾಕೆ ಮೋಸ ಮಾಡಿ ಒಯ್ಬೇಕ್ರಿ ಸರ ಹೇಳಿ?
ಅಲ್ರಿ ಅಮ್ಮಾರ, ಇರೋದು ಏನ್ ಗೊತ್ತಾ,
ಈ ಶ್ರೀರಾಮ್ ಸೇನೆಯವರು, ಪ್ರಮೋದ್ ಮುತಾಲಿಕ್ ಜಿ ಅವರು ಮೊದ್ಲಿಂತ್ರನು ಜಾಗೃತಿ ಮೂಡಿಸ್ಕೊಂಡ್ ಬಂದಾರ, ಹೌದಾ? ನಿಮ್ಮ ಮಗಳು ಆ ಖ್ವಾಜಾ ಜೊತೆ ವಿಡಿಯೋ ಮಾಡ್ತಿದ್ರ ಅನ್ನೋದು ನಿಮ್ಗೆ ಮೊದ್ಲಿಂತ್ರನು ಗೊತ್ತೈತಿ, ನೀವು ಸಪೋರ್ಟ್ ಮಾಡಿರಿ. ಅವಾಗ್ಲೇ ನೀವು ತಿದ್ದಬೇಕಾಗಿತ್ತಲ್ಲ ಅಂತ ಕೇಳಾಕತ್ತಾರ ನಿಮಗ.
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲಮ್ಮ, ನಿಮ್ಮ ಮಗಳನ್ನ ನೀವು ಬೆಳೆಸೋದು ನಿಮ್ ರೆಸ್
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲ.
ನಾವು ತಿದ್ದಾಕ್ರಿ
ಈಗ ಎಷ್ಟು ಮಗಳ ಮೇಲೆ ಪ್ರೀತಿ ಐತಲ್ಲ, ಅವಾಗ್ಲೂ ನಿಮ್ಮ ಮಗಳು ಎಲ್ಲಿ ಹೋಗ್ತಾಳ ಏನ್ ಮಾಡ್ತಾಳ ಅಂತ ನಿಮ್ಗೆ ಗೊತ್ತಿರ್ಬೇಕಲ್ಲ.
ಅಂದರೂ ಕೂಡ ರೀ ನಮ್ಮ ನಂಬಮ್ಮ ನಾ ಹಂಗಿಲ್ಲ ಅಂತ ಅವರು ಅಂತಿದ್ರಿ, ಖಜಾನಾರು ಇವರು ಅಂತಿದ್ರಿ. ನಾವು ಒಂದು ಫ್ಯಾಮ್ಲಿ ಅಣ್ಣ ತಮ್ಮರ ಥರ ಅಂತ ಮಾಡ್ರಿ, ಹಿಂಗೆ ಮೋಸ ಮಾಡ್ತಾರಂತ ಹೆಂಗೆ ರೀ ಸರ್? ಈಗ ನಿಮ್ಮ ನಂಬಿ ನಾವು ಇಲ್ಲಿ ಬಂದೇವ್ರಿ. ಈಗ ನೀವು ಏನು ಮಾಡ್ತೀರಿ ಬಿಡ್ತೀರಿ ಅನ್ನೋದು ಗೊತ್ತಿರ್ತೈತೆ ರೀ ಸರ್. ಈಗ ನಾವು ಇಲ್ಲಿ ಬಂದುಬಿಟ್ಟೇವ್ರಿ ಒಬ್ಬರೇ, ಈಗ ಯಾರೂ ಇಲ್ಲ.
ಅಂದ್ರೆ ನಿಮ್ಮ ಅಮ್ಮ ನಿಮ್ಮ ಅನ ನಿಮ್ಮ ಅಮಾಯಕತನ ಅವರು ಯೂಸ್ ಮಾಡ್ಕೊಂಡ್ ಅಂತೀರಿ.
ಅವರು ಭಾಳ ಮೋಸ ಮಾಡಿ ಹೋದಾರ್ರಿ. ಈಗ ಈಗ ನಾವು ಒಬ್ಬಾಕೆ ಇಲ್ಲಿ ಬಂದೇನ್ರಿ ಇಷ್ಟು ಮಂದಿಯಾಗ. ಈಗ ನಮ್ಮ ಫ್ಯಾಮ್ಲಿ ಯಾರೂ ಇಲ್ಲ, ನೀವೇ ಫ್ಯಾಮ್ಲಿ. ಈಗ ನೀವು ಏನು ಮಾಡ್ತೀರಿ ಅನ್ನೋದು ನನಗೇನು ಗೊತ್ತು ರೀ? ನಾನು ಒಂದು ಹೆಣ್ಣ ರೀ. ಈಗ ಇವರು ನೀವು ಎಲ್ಲರೂ ಏನು ಮಾಡ್ತೀರಿ ನನ್ನ ಹಂಗೆ ನನ್ನ ಮಗಳಿಗೆ ಮೋಸ ಮಾಡಿ ಹೋದಾರ್ರಿ ಅವ್ರು.
ಆಯ್ತು, ಈಗ ನೀವು
ಮತ್ತು ಆಕಿ ಹಂಗೆ ಮಾತಾಡಕತ್ತಾಳ್ರಿ, ಅವ್ರು ತಲೆ ಕೆಡಿಸ್ಯಾರ್ರಿ ಸರ್.
ಮೇಡಮ್ ಅದೆಲ್ಲ ಬಿಟ್ಟಾಕ್ರಿ ಮೇಡಮ್, ಕೇಳ್ರಿ ಇಲ್ಲಿ, ಮಗಳು ಹೌದಲ್ರಿ, ನೀವು ಒಂದು ತಾಯಿಯಾಗಿ ಸಮಾಜಕ್ಕೆ ನೀವು ಏನು ಮಾದರಿ, ನೀವು ರೀಲ್ಸ್ ಮಾಡಿದ್ರೆ ನೀವು ಭಾಳಷ್ಟು ರೀಲ್ಸ್ ಎದಕ್ ಮಾಡ್ತಾರೆ ಹೇಳ್ರಿ?
ಈಗ ನಾ ಹಡದು ಹೊತ್ತು ಹೆತ್ತು ಮಾಡೇವ್ರಿ ಸರ್.
ಸಮಾಜಕ್ಕೆ ಒಂದು ಏನೋ ಸಂದೇಶ ಕೊಡಾಕ ಮತ್ತೊಂದು ಮಗದು.
ಬರಲಿ ಅಂತ ಮಾಡಿದೀವಿ ರೀ ಆಕಿ.
ಮೇಡಮ್ ಒಂದು ನಿಮಿಷ, ಈಗ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದೈತಾ ಈ ಘಟನೆ ಒಟ್ಟಾರೆ? ನಿಮ್ಮ ಮಗಳ ಬಗ್ಗೆ ಚೀತು ಅನ್ನಕತ್ತಾರ, ನಿಮ್ಮ ಬಗ್ಗೆ ಚೀತು ಅನ್ನಕತ್ತಾರ, ಇವೆಲ್ಲವೂ ನಿಮಗೆ ಸಮರ್ಥನೀಯ?
ನನಗೆ ಭಾಳ ಮೋಸ ಆತ್ರಿ ಈಗಿದು.
ಮೇಡಮ್?
ಅಲ್ಲ, ಅಲ್ರಿ, ಬಗ್ಗೆನೇ ಮಾತಾಡ, ಹುಡುಗಿಯರು ಓಡಾಗೋದ್ರ ಬಗ್ಗೆ ನೀವು
ಮೋಸ.
ಅದೇ ಆಕಿ ಮಾಡೇ ಈ ಸ್ಥಿತಿಗೆ ತಂದ್ರಿ ಸರ್.
ನೀವು ಮಾತಾಡ್ತೀರಿ, ಹೌದಮ್ಮ? ಅದೇ ನಿಮಗೆ ಯಾಕ ನಿಮಗೆ ಜವಾಬ್ದಾರಿ ಇಲ್ಲ ಏನಂತ ಒಬ್ಬ ತಾಯಿಯಾಗಿ?
ಜವಾಬ್ದಾರಿ ಇದ್ದಲ್ಲೇನ ರೀ ಇಷ್ಟು ನಮಗೆ ಎಲ್ಲರ ಕಡೆಯಿಂದ ಅನ್ಸಸಕ್ಕೆ ಹಚ್ಚಿ ಹೋದ್ರಿ ಸರ್ ಆಕಿ. ನಮಗೂ ಎಲ್ಲ ಕಳು ಇರ್ತೈತಿ ಅಲ್ರಿ. ಚಂದ ಕಲೀಲಂತ ಇಂಗ್ಲೀಷ್ ಮೀಡಿಯಮ್ ಸಾಲಿ ಆಕಿ ನಾಟಕ ಮೋಜು ಮಜಾ ಮಾಡಿರ್ತೇವೆ ರೀ.
ಈಗ ಎಷ್ಟು ವರ್ಷ ರೀ ಅವರಿಗೆ?
ವಯಸ್ಸೆಷ್ಟು ವಯಸ್ಸು?
ಇಪ್ಪತ್ತೆರಡು ರೀ ಆಕಿಗೆ. ನಿಂಗೆ ಎಲ್ಲರ ಕಡೆಗೆ ಅನ್ಸಸಕ ಹಚ್ಚಿ ಹೋದ್ರಿ ಈಕಿ.
ಅದೇ ರೀ ಮೇಡಮ್, ಅದೇ ನಾವು ಕೇಳ್ತಾ ಇರೋದು.
ಮುಂದೆ ಏನಾಗ್ಬೇಕಂತ ಹೇಳಿ.
ನಮ್ಮ ಮಗಳು ನಮಗೆ ಬೇಕು ರೀ, ಎಲ್ಲರೂ ಕೂಡಿ ದಯವಿಟ್ಟು ತಂದು ಕೊಡಿರಿ.